ಕಥೆ ಏನೇನು ನಡೀತಾ ಇಂದ್ರೆ ಅದಕ್ಕೆ ಒಬ್ರು ಬೇಕು ಏನಂತ ಇದು ಮಾಡೋಕ್ಕೆ ಅಂತ ಅದು ಇನ್ವೆಸ್ಟಿಗೇಟ್ ಮಾಡೋಕೆ ಅಂತ ಒಂದು ಒಂದು ಪಾತ್ರ ಒಂದು ಸೊ ಅದು ಬಂದು ಪುಟರಾಜು ಸರ್ ಬಂದು ನನಗೆ ಸರಿ ಮಾಡ್ತಾ ಇದ್ದೀನಿ ಒಂದು ಸಿನಿಮಾ ಮಾಡ್ತೀನಿ ನಿಮ್ಮ ಇದೆ ಮಗನೇ ಅವ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ಕನ್ನಡ ಚಿತ್ರಕ್ಕೆ ಸೊ ದಯವಿಟ್ಟು ನೀವು ಬರಬೇಕು ಮಾಡಬೇಕು ಸಿನಿಮಾನಾಗ ಖಂಡಿತ ಸರ್ ಮಾಡ್ಕೊಡ್ತೀನಿ ಅಂತ ಹೇಳಿದೆ ಯಾಕಂದರೆ ಇವತ್ತು ನಿರ್ಮಾಪಕರು ಸಿನಿಮಾ ಮಾಡ್ತಾಯಿರಂದ್ರೆ ಅದಕ್ಕೆ ಎಲ್ಲರೂ ಸಪೋರ್ಟ್ ಬೇಕೇ ಬೇಕು ಅದರಲ್ಲೂ ಅವರ ಮಗನ ಫಸ್ಟ್ ಟೈಮ್ ಇಂಟ್ರೊಡ್ಯೂಸ್ ಮಾಡ್ತಾರೆ ಅಂದ್ರೆ ಬಂದು ಕೇಳಿದ ತಕ್ಷಣ ಏನೋ ಸರ್ ಮಾಡ್ತೀನಿ ಅಂತ ಹೇಳಿದೆ ಯಾಕಂದ್ರೆ ಒಂದು ಒಳ್ಳೆ ವಿಷನ್ ಇತ್ತು ಅವ್ರಿಗೆ ಲೈಕ್ ಏನಾದ್ರು ಒಂದು ಈ ಡ್ರಗ್ ಮಾಫಿಯಾ ಬಗ್ಗೆ ಏನಾದ್ರು ತೋರಿಸ್ಬೇಕು ಒಂದು ಯುವ ಜನತೆಗೆ ಆತರ ಒಂದು ಡ್ರಗ್ ಮಾಫಿಯಾ ಏನೇನು ಆಗ್ತಾರೆ ತೋರಿಸ್ಬೇಕಂತ ಈ ಸಿನಿಮಾನಲ್ಲಿ ಪ್ಲಾನ್ ಮಾಡಿ ಅವ್ರ ಮಗನ ಇಂಟ್ರೊಡ್ಯೂಸ್ ಮಾಡಿಸ್ತು ಸೊ ಅವ್ರ ಜೊತೆ ಕಾಂಬಿನೇಷನ್ ಇತ್ತು ಮಗನ ಜೊತೆ ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತಾರೆ ಮೊದಲನೇ ಸಿನಿಮಾ ಅಂತ ಹೇಳಕ್ಕೆ ಅಲ್ಲ ತುಂಬಾ ಐ ತಿಂಕ್ ಕ್ಲಾಸ್ಗೆಲ್ಲ ಹೋಗಿ ಎಲ್ಲ ಪ್ರಿಪೇರ್ ಮಾಡ್ಕೊಂಡ್ ಬಂದಿದ್ದಾರೆ ಸೊ ದ ಟೀಮ್ ಆಲ್ ದ ವೆರಿ ಬೆಸ್ಟ್ ಅಂಡ್ ಚಿನ್ನ ಸಂಗೀತ ಮ್ಯಾಮ್ ಸರ್ ಸೊ ಕಾಂಬಿನೇಷನ್ ಇರಲಿಲ್ಲ ಬಟ್ ಇವ್ರ ಜೊತೆ ವರ್ಕ್ ಮಾಡಿದ್ರು ಮುಂಚೆ ಸೊ ಈ ಸಿನಿಮಾ ಅವರು ಇದಾರೆ ಅಂದರೆ ಖುಷಿ ಆಯಿತು ಆ್ಯಂಡ್ ರಾಜ್ ಕುಮಾರ್ ಸರ್ ಇದ್ರೆ ಸರ್ ಶಿವಾಸ ಸೊ ಖುಷಿ ಆಯ್ತು ಜೊತೆ ಎಲ್ಲ ಕೆಲಸ ಮಾಡಿದ್ದು ಸೊ ವಿಶಿಂಗ್ ದ ಟೀಮ್ ಆಲ್ ದ ವೆರಿ ಬೆಸ್ಟ್ ಎಲ್ಲ ಮಾಡೋದು ಸಿನಿಮಾ ನೋಡಿ ಮಾಶಾ ಅಂತ ಕೇಳ್ಕೊತಾರೆ ಹಾಗೂ ಉಮೇಶ್ ಬೆಂಕಲ್ ಸರ್ ಈ ಸಿನಿಮಾ ಇಲ್ಲ ಬಟ್ ಎಷ್ಟು ಬಂದಿದೆ